Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇವತ್ತು ನೋಡಿ ನನ್ನ ಮಗಳು ಮಲ್ಕೊಂಡು ಯಾವ ರೀತಿ ನಾಟಕ ಆಡ್ತಿದ್ದಾಳೆ ಅಂತ. ನಿದ್ದೆ ಮಾಡ್ತಿಲ್ಲ, ಅವಳೇನೆ ಒಂದು ಬೆಡ್ಶೀಟ್ ಹಾಸ್ಕೊಂಡ್ಬಿಟ್ಟು ದಿಂಬು ಹಾಕ್ಕೊಂಡು ನಿದ್ದೆ ಮಾಡ್ತಿದ್ದೀನಿ ಮಮ್ಮಿ ಅಂತ ಮಲಗಿದ್ದಾಳೆ. ನಡಿ ಸ್ನಾನ ಮಾಡಿಸ್ತೀನಿ ಅಂತ ಅಂದೆ, ಹಂಗಾಗಿ ನಿದ್ದೆ ಬತ್ತೈತೆ ಅಂತ ಹೋಗಿ ಮಲಗಿರೋದು. ಸೊ ಇವಾಗ ಅವಳನ್ನ ಕರ್ಕೊಂಡೋಗ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡ್ಬರ್ಬೇಕು.
ನೋಡಿ ನನ್ನ ಮಗಳು ಗೊಂಬೆ ಇಟ್ಕೊಂಡು ಚಿನ್ ಎದ್ದಳಪ್ಪ, ಔಟ್ಫಿಟ್ ತೋರ್ಸಪ್ಪ ನಿಂದು. ವಾವ್, ಹಂಗೆ ಕಾಣ್ತಾ ಐತೆ ನನ್ನ ಮಗ. ಫ್ರಾಕ್ ತೋರ್ಸು ಮಗ್ನೆ ನಿಂದು. ಹ್ಮ್, ಚೆನ್ನಾಗೈತಾ? ಹಿಂಗೆ ಇಟ್ಕೊಳಪ್ಪ, ಹಿಂಗೆ ಹಿಂಗೆ ಎರಡು ಕೈಲಿ ಹಿಡ್ಕೊ ಮಗ್ನೆ, ಹಿಂಗೆ ಹಂಗೆ ಅಗ್ಲಕ್ಕೆ ಹಿಡ್ಕೊ ಮಗ್ನೆ. ಈ ಕಡೆದು ಎತ್ತು ಕೈ. ಆ ಹಂಗೆ ಮಗ್ನೆ. ತಿರ್ಗು ರೌಂಡಕ್ಕೆ ತಿರ್ಗು. ಆ ಶಾಕು ಕುಚ್ಚನ್ ಟಿವಿ ನೋಡು. ಓಕೆ ಮಗ್ನೆ, ಅದಿರ್ಲಿ, ಬೇಡವಾ ಅದು? ಹಾಂ, ಕುಚ್ಚ ಗೊಂಬೆ ಕುಚ್ಚ.
ಇವಾಗ ಕೆಳಗಡೆ ಕರ್ಕೊಂಡು ಬಂದೆ, ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೋಗೋಣ ಅಂತ. ಸೊ ಹೋಗನಲ್ಲಿ ಯಾವ ರೀತಿ ಶೂಟ್ ಮಾಡ್ತಾ ಇದ್ದಾಳೆ ನೋಡ್ತಾ ಇರ್ಬೋದು ನೀವು. ಸೊ ಇನ್ನೊಂದು ಸ್ವಲ್ಪ ಇದೆ ಲಿಕ್ವಿಡ್ಡು, ಅದು ಖಾಲಿ ಆದರೆ ಇನ್ನಿಲ್ಲ. ಈ ಶೆಲ್ ನೂರು ರೂಪಾಯಿ ಅಂತ ತಂದಿದ್ರು, ಹೋದ ವ್ಲಾಗಲ್ಲೇ ಹಾಕಿದ್ದೀನಿ, ನೋಡಿರ್ಬೋದು. ಅದಕ್ಕೆ ಮೂರು ಶೆಲ್ ಹಾಕಬೇಕು. ಶೆಲ್ಲೇ ಒಂದು ಇಪ್ಪತ್ತೆರಡು ರೂಪಾಯಿ. ಅಯ್ಯೋ, ಸುಮ್ಮನೆ ವೇಸ್ಟ್ ತೊಗೊಳೋದು ಅನಿಸುತ್ತೆ. ಲಿಕ್ವಿಡ್ಡು ಎಕ್ಸ್ಟ್ರಾ ಕೇಳಿದ್ವಿ, ಅಲ್ಲಿ ಎಲ್ಲೂ ಸಿಗಲಿಲ್ಲ. ಸೊ ತರಬೇಕು. ಅಲ್ಲಿಗೆ ನೂರ ಅರವತ್ತು ರೂಪಾಯಿ ಬಿದ್ದಂಗೆ ಆಗುತ್ತೆ ನೋಡಿ, ನೂರ ಅರವತ್ತಾರು ರೂಪಾಯಿ ಆದಂಗೆ ಆಗುತ್ತೆ. ನೋಡಿದರೆ ಮನೆಗೆ ಬಂದು ನೋಡ್ತಾರೆ ಶೆಲ್ಲೇ ಇಲ್ಲ. ಸೊ ಇವಾಗ ಆಟ ಆಡಿಸ್ಕೊಂಡು ಅವಳಿಗೆ ಹೋಗಿ ಮನೆಗೆ ಹೋಗಿ ಟಿಫನ್ ಸಾರಿ ಊಟ ಮಾಡಿಸ್ಬೇಕು.
ಹಿಡ್ಕ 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 ಹಿಡ್ಕ. ಏಯ್ ಫ್ರೆಂಡ್ಸ್ ನೋಡಿ, ಊಟ ರೆಡಿ. ಊಟ ತಗೊಂಡೋಗಕ್ಕೆ ನೋಡ್ರಿ ಹೆಂಗ್ ಓಡ್ತಾವ್ರೆ. ನಾನು ಬರಲ್ಲ, ಡೋರ್ ಹಾಕ್ತೀನಿ ಹೋಗು. ಮತ್ತೆ ಊಟ ತಿಂತೀಯಾ? ಊಟ ತಿಂತಿ ಬರ್ತೀನಿ. ಆ ಮಾಡು ಆ ಮಾಡು ಆ ಮಾಡು, ಬಾರೋ ಬಾರೋ.
ನೋಡಿ, ನಾನು ಊಟ ತಂದಿದ್ದ ಅಡ್ಗೆ ಹೆಂಗೆ ಹೋಗಿದ್ದಾರೆ. ನಾನು ಹೋಯ್ತೀನಿ ಅಂತ ಹೋದೆ. ಬಾರ. ಕೆಲವೊಂದು ಟೈಮ್ ಒಳಗೆ ಅಕ್ಕಿ ಸರಿ ಮಾಡಿ ತಿನ್ನಿಸ್ತೀನಿ. ಸೊ ಇದಕ್ಕೆ ಬೇಳೆ ಅಕ್ಕಿ ಎಲ್ಲ ಹಾಕಿ ಮನೇಲೇ ಮಾಡಿರೋದು. ಸೊ ಯಾವಾಗಲಾದರೂ ಒಂದೊಂದು ಸಲ ಈ ಸಲ ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ತೀನಿ. ಸೊ ಮಾಡಿದ್ದೀನಿ ಬಿಸಿ ಬಿಸಿದು. ತಿನ್ಬಾ ಅಂದರೆ ಹೆಂಗೆ ಹೋಗ್ತಾ ಇದ್ದಾಳೆ ನೋಡಿ. ಊಟ ತಂದರೆ ಓಟ ನೋಡಿ, ಅಲ್ಲೇ ನೋಡಿ ತಾಂತೀನಿ. ಬಾ ಮಗ್ನೆ, ಡೋರ್ ಹಾಕೈತೀನಿ ಹೋಗಿ ನಾನು. ಓಕೆ, ನೀನು ಫಸ್ಟ್ ಊಟ ತಿನ್ನಬೇಕು.
ಪಾಪುಗೆ ಪಾಪುಗೆ ಊಟ ತಿನ್ನಿಸ್ಬಿಟ್ಟು ಮಲಗಿಸ್ದೆ. ಸೊ ಇವಾಗ ಡ್ರಮ್ ಕ್ಲೀನ್ ಮಾಡೋಣ ಅಂತ ಹಾಕಿದ್ದೀನಿ. ಸೊ ನಾವು ಬಂದು ಬಾಷ್ ಕಂಪ್ನಿದೇ ಡ್ರಮ್ ಕ್ಲೀನ್ ಲಿಕ್ವಿಡ್ ಯೂಸ್ ಮಾಡೋದು. ಸೊ ನೋಡ್ತಾ ಇರ್ಬೋದು ನೀವು. ಹಾಗೆಯೇ ವಾಷಿಂಗ್ ಮಿಷಿನ್ ಮೇಲೆ ಕ್ಲಿಬ್ಬು ಮತ್ತು ಲಿಕ್ವಿಡು ಕಂಫರ್ಟು ಎಲ್ಲ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಏಕೆಂದರೆ ಮತ್ತೆ ಬೇರೆ ಬೇರೆ ಹತ್ರ ಇಟ್ಟಿದ್ರೆ ಸರಿ ಹೋಗಲ್ಲ, ನಾವು ಅಲ್ಲಿ ಬಿಸಾಡೋದು ಇಲ್ಲಿ ಬಿಸಾಡೋದು ಆಗುತ್ತೆ. ಹಾಗಾಗಿ ಇಲ್ಲಿ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೋಸ್ಕರನೂ ಕೂಡ ಒಂದು ಟ್ರೇ ಇಟ್ಕೊಂಡು, ಸೊ ಇದು ಡಿಮಾರ್ಟಲ್ಲಿ ತಂದಿದ್ದು ನಾನು. ಈ ಥರದ್ದು ಮೂರು ಪೀಸ್ ತಂದಿದ್ದೀನಿ. ಒಂದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಒಂದು ಇಲ್ಲಿಟ್ಟಿದ್ದೀನಿ. ಸೊ ಎರಡು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಚಿಕ್ಕದು, ಮೀಡಿಯಮ್ಮು, ದೊಡ್ಡದು ಬಂದಿತ್ತು. ಸೊ ಇದೆಲ್ಲ ಈ ಟ್ರೇಲಿ ಹಾಕಿಟ್ಟಿದ್ರೆ ಚೆನ್ನಾಗಿ ಫಿಟ್ ಅಂಡ್ಗೂ ಕುತ್ಕೊಳ್ಳುತ್ತೆ, ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಅದ್ರ ಮೇಲೆ ಕೂಡ ಒಂದು ಟೆಡ್ಡಿ ಇಟ್ಟಿದ್ದೀನಿ. ಇಷ್ಟೇ ವಾಷಿಂಗ್ ಮೇಲೆ ಒಂದು ಸೆಲ್ಫಿ ಸ್ಟಿಕ್ ಇದೆ. ಸೊ ನೋಡ್ತಾ ಇರ್ಬೋದು, ವರ್ಷ ಇವತ್ತನೇ ಲಿಕ್ವಿಡ್ ಅದೆಲ್ಲ ತಂದರು. ಸೊ ಒಂದು ಬಂದುಬಿಟ್ಟು ಒನ್ ರುಪಿ ಕಮ್ಮಿ three hundred, so two ninety nine. Comfort ಅಷ್ಟೇ, ಲಿಕ್ವಿಡು ಅಷ್ಟೇ. ಸೊ ಅವ್ರು ಬಾಷ್ ಕಂಪ್ನಿ ಅದೇ ಯೂಸ್ ಮಾಡಿ ಚೆನ್ನಾಗಿರುತ್ತೆ, ಲೈಫ್ ಬರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಅದನ್ನೇ ಯೂಸ್ ಮಾಡ್ತಾ ಇರೋದು. ಕೊಳೆ ಕೂಡ ಚೆನ್ನಾಗಿ ಹೋಗುತ್ತೆ. ಹಾಗೆಯೇ ನೀರು ಕುಡಿಯೋಕೆ ಒಂದು ಕ್ಯಾನ್ ಕೂಡ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಒಂದು ಕಾಲು ಗಂಟೆ ತಗೊಳುತ್ತೆ ಸೊ ಡ್ರಮ್ ಕ್ಲೀನ್ಗೆ. ಇದು ಎವ್ರಿ ಸಿಕ್ಸ್ ವಾಶ್ಗೆ ಒಂದು ಸಲ ಹಾಕ್ರಿ ಅಂತ ಹೇಳಿದರು. ಸೊ ನಾನು ಒಂದು ತಂದು ಫೈವ್ ಮಂತ್ಸ್ ಆಯ್ತಲ್ವಾ, ಸೊ ಆವಾಗಲಿಂದ ಹಾಕಿರಲಿಲ್ಲ, ಇವತ್ತೇ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಪಾಪುದು ಗೆಜ್ಜೆ ಕೂಡ ನೆನಾಕಿಟ್ಟಿದ್ದೆ. ಸೊ ಅದನ್ನು ಕೂಡ ಕ್ಲೀನ್ ಮಾಡಬೇಕು, ಕಪ್ಪುಗಾಗಿದ್ದು. ಹಾಗಾಗಿ ಡೈಲಿ ಯೂಸ್ ಮಾಡ್ತೀನಲ್ವಾ, ಹಾಗಾಗಿ ಸರ್ಪ್ ಹಾಕ್ಬಿಟ್ಟು ನೆನಾಕಿದ್ದೆ ಕಾಲು ಬಳೆ, ಕೈ ಬಳೆ, ಗೆಜ್ಜೆ ಎಲ್ಲ. ಸೊ ಅದನ್ನು ಕೂಡ ಡ್ರಮ್ ಕ್ಲೀನ್ ಆಗೋ ಹೊತ್ತಿಗೆ ಒಂದು ಬ್ರಷಲ್ಲೂ ಮತ್ತು ಶೀಗೆ ಪುಡಿ ಹಾಕಿ ಉಜ್ಜೋಣ ಅಂತ ಇದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ.
ಡ್ರಮ್ ಕ್ಲೀನ್ಗೆ ಡ್ರಮ್ ಒಳಕ್ಕೇ ಲಿಕ್ವಿಡ್ ಹಾಕಿ ಬಿಡಬೇಕು. ನೋಡಿ ಯಾವ ರೀತಿ ಕ್ಲೀನ್ ಮಾಡ್ತಾ ಇದೆ ಅಂತ. ಸೊ ಇದರೊಳಗೆ ಯಾವುದಾದ್ರೂ ಕಾಯಿನ್ಸು, ಪೆನ್ನು, ಪೆನ್ನು ಅಂತೀನಿ ಸಾರಿ, ಪಿನ್ನು ಅದೆಲ್ಲ, ಪೆನ್ನೆಲ್ಲ ಹಾಗೇ ಬಟ್ಟೆ ಜೊತೆನೇ ಬರುತ್ತೆ. ಸೊ ಚಿಕ್ಕ ಚಿಕ್ಕದು ಐಟಮ್, ಬಟನ್ಸು ಅದೆಲ್ಲ ಇರುತ್ತೆ ನೋಡಿ. ಕ್ಲೀನಿಂಗ್ ಮಾಡಿದಾಗ ಅಲ್ಲಿ ಕೆಳಗಡೆ ತೋರಿಸ್ತೀನಿ ನಾನು. ಸೊ ಅದರಲ್ಲಿ ಬಂದು ಸೇರಿಕೊಂಡಿರುತ್ತೆ, ಅದನ್ನು ಬಿಚ್ಕೊಂಡು ತಕ್ಕೊಬೇಕು. ಸೊ ನೋಡ್ತಾ ಇರ್ಬೋದು ನೀವು. ನಾನು ತಂದು ತೊಟ್ಟಿಂದ ಇದೇ ಫಸ್ಟ್ ಟೈಮ್ ಆಗ್ತಾ ಇರೋದು. ಸೊ ನೋಡಿ ಎಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ಎರಡು ನಿಮಿಷ ಇದೆ. ಸೊ ಅದೇನೇ ನೀರು ತಗೊಂಡು ಕ್ಲೀನ್ ಮಾಡುತ್ತೆ. ಸೊ ನೋಡಿ ಯಾವ್ದಾರು ಗಲೀಜು ಹೋಗ್ತಾ ಇದೆಯಾ ಅಂತ ನೋಡಿದೆ. ಸೊ ನಮ್ದು ಅಷ್ಟೊಂದೇನು ಗಲೀಜಾಗಿರ್ಲಿಲ್ವಲ್ವ, ಅವಾಗವಾಗ ಕ್ಲೀನ್ ಮಾಡಿದರೆ ಈ ಥರ ಲೈಫ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಡ್ರಮ್ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಬಟ್ಟೆ ಕೂಡ ಸ್ಮೆಲ್ ಬರೋದು, ನೀಟಾಗಿ ಕ್ಲೀನ್ ಆಗಲ್ಲ, ಆ ರೀತಿ ಎಲ್ಲ ಪ್ರಾಬ್ಲಮ್ ಅನುಭವಿಸ್ಬೇಕಾಗುತ್ತೆ. ನಮ್ಮ ವಾಷಿಂಗ್ ಮಿಷಿನ್ ಯಾವಾಗಲೂ ನೀಟಾಗಿರಬೇಕು ಅಂದರೆ ನಾವು ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗುತ್ತೆ ಅಲ್ವಾ. ಅಷ್ಟೊಂದು ಕಾಸ್ಟ್ಲಿ ದುಡ್ಡು ಕೊಟ್ಟು ತಂದುಬಿಟ್ಟು ಸುಮ್ಮನೆ ಹೆಂಗೆ ಬೇಕಂದಂಗೆ ಯೂಸ್ ಮಾಡಿದರೆ ಬೇಗ ಹಾಳಾಗೋಗೋ ಸಾಧ್ಯತೆ ಇರುತ್ತೆ. ಇವಾಗ ಡ್ರಮ್ ಕ್ಲೀನ್ ಆಯಿತು. ಸೊ ಆಫ್ ಮಾಡಿಬಿಟ್ಟು ಇವಾಗ ಕೆಳಗಡೆ ಇದನ್ನು ಬಿಚ್ಚಿ ಅಂತ ಹೇಳಿದ್ದಾರೆ. ಸೊ ಇದನ್ನು ಬಿಚ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಬಿಚ್ಚಿದರೆ ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರಷ್ಟು ನೀರು ಬರುತ್ತೆ ಸೊ ಅಂತ ಹೇಳಿದರು. ಅನ್ ಹಂಗಾಗಿ ಬರ್ತಾ ಇದೆ. ಬಟ್ಟೆ ಕೂಡ ಹಾಕಿದ್ದೀವಿ. ನಾವು ಇನ್ನೂ ಸ್ಟ್ಯಾಂಡ್ ಯಾವುದು ತಂದಿಲ್ಲ, ವಾಷಿಂಗ್ ಮಿಷಿನ್ಗೆ ಸ್ಟ್ಯಾಂಡ್ ಯಾವುದು ಯೂಸ್ ಮಾಡ್ತಿಲ್ಲ. ಅವ್ರನ್ನ ಕೇಳಿದರೆ ಸ್ಟ್ಯಾಂಡ್ ಯೂಸ್ ಮಾಡಬಾರ್ದು. ಸೊ ಏಕೆಂದರೆ ಇದು ನೂರು ಕೆ ಜಿ ಇದೆ, ಹಾಗಾಗಿ ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ನಾವೇನು ಹಾಕಿಲ್ಲ. ಇವಾಗ ಇದರಲ್ಲಿ ಗೊತ್ತಾಗುತ್ತೆ ನಮ್ಮ ಡ್ರಮ್ ಎಷ್ಟು ಗಲೀಜಾಗಿತ್ತು ಅಂತ, ನೋಡ್ತಾ ಇರ್ಬೋದು. ನಮ್ದು ಅಷ್ಟೊಂದೇನು ಗಲೀಜಿಲ್ಲ, ಫೈವ್ ಮಂತ್ಸ್ ಆಗಿತ್ತು ಅಷ್ಟೇ ನೋಡಿ. ಇದೆಲ್ಲ ಇವಾಗ ಬಟ್ಟೆ ತಗೊಂಡು ಒರೆಸ್ಕೊತೀನಿ. ಸ್ವಲ್ಪ ಮಣ್ಣು ಥರ ಇದೆ ಅಷ್ಟೇ, ಅದು ಬಿಟ್ಟರೆ ಯಾವುದೇ ರೀತಿ ಕಸ ಕೂದಲು ಏನೂ ಬಂದು ಸೇರಿಕೊಂಡಿಲ್ಲ. ಸೊ ನೋಡ್ತಾ ಇರ್ಬೋದು. ಇವಾಗ ಇದನ್ನೆಲ್ಲ ತೊಳೆದ್ಬಿಟ್ಟು ಮತ್ತೆ ಅಲ್ಲಿಗೆ ಫಿಕ್ಸ್ ಮಾಡೋದು ಅಷ್ಟೇ, ಇನ್ನೇನಿಲ್ಲ.
ಫ್ರೆಂಡ್ಸ್ ನೋಡಿ, ಮೀಶೋದಿಂದ ಒಂದು ಡೆಲಿವರಿ ಕೂಡ ಆಯಿತು. ಸೊ ಏನಂತ ನೋಡ್ತಾ ಇದ್ದೀರಾ, oil box, oil can order ಮಾಡಿದ್ದೆ. ಸೊ ಎರಡು ಐನೂರು ಎಮ್ ಎಲ್ದು ನೂರ ನಲ್ವತ್ನಾಲ್ಕು ರೂಪಾಯಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಕ್ವಾಂಟಿಟಿ ಕೂಡ ಬರೆದಿದ್ದಾರೆ, hundred, two hundred, three hundred, four hundred ಅಂತ. ಸೊ ಇದು ಫೈವ್ ಎಮ್ ಎಲ್ ಆರ್ಡ್ರ್ ಮಾಡಿದ್ದೆ. ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಆರ್ಡ್ರ್ ಮಾಡಿದ್ದೆ ನಾನು. ಇದರಲ್ಲಿ ಸಾವಿರ ಎಮ್ ಎಲ್ ಕೂಡ ಇದೆ. ಸೊ ನನಗೇನೋ ಅದು ದೊಡ್ಡದಾಗಿ ಬರುತ್ತೆ, ಇಷ್ಟು ಬರುತ್ತೆ, ಹಂಗಾಗಿ ಇಷ್ಟ ಆಗಲಿಲ್ಲ. ಚಿಕ್ಕ ಚಿಕ್ಕದಾದರೆ ಚೆನ್ನಾಗಿರುತ್ತೆ ಅಂತ ಇದು ಆರ್ಡ್ರ್ ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ನೋಡ್ತಾ ಇರ್ಬೋದು. ಸೊ ಚೆನ್ನಾಗಿದೆ. ಕ್ಯಾಪ್ ಕೂಡ ಯಾವ ರೀತಿ ಇದೆ ನೋಡಿ, ಎಷ್ಟು ಟೈಟ್ ಇದೆ ನೋಡಿ. ಹಾಂ, ಈ ರೀತಿ ಅಂದ್ಬಿಟ್ಟು ಹಿಂಗೆ ಆಯಿಲ್ ಹಾಕ್ಬಿಟ್ಟು ಈ ರೀತಿ ಕ್ಲೋಸ್ ಮಾಡೋದು. ಯಾವ ರೀತಿ ಕ್ಲೋಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ನಾವು ಆಯಿಲ್ ಫಿಲ್ ಮಾಡಬೇಕಾದ್ರೆ ಈ ರೀತಿ, ಸಾರಿ ಒಂದು ನಿಮಿಷ, ಈ ರೀತಿ ಕ್ಯಾಪ್ ಕೂಡ ಬಿಚ್ಚಿ ಈ ರೀತಿ ಕ್ಲೋಸ್ ಮಾಡೋದು ಚೆನ್ನಾಗಿದೆ. ಇದ್ರೊಳಗೆ ಕೂಡ ರಬ್ಬರ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ, ವಾಶ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ. ಬಾಕ್ಸ್ ಎಲ್ಲ ಸುಮ್ಮನೆ ಇಲ್ಲೆಲ್ಲ ಹೆಂಗೇ ಬಿಟ್ಟಿದ್ರು ಆ ಆಯಿಲ್ ಸೋರಿ ಸೋರಿ ಗಲೀಜಾಗ್ತಾಯಿತ್ತು. ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿದೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆ. ಇದ್ರ ಲಿಂಕು ಕೆಳಗಡೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಬೇಕಾದರೆ. ಸೊ ತುಂಬ ಕಡಿಮೆ ಪ್ರೈಸೇ, ಇದ್ರಲ್ಲಿ ಚಿಕ್ಕದು ದೊಡ್ಡದೆಲ್ಲ ಸಿಗುತ್ತೆ, ನೋಡ್ಬಿಟ್ಟು ಚೆಕ್ ಮಾಡ್ಕೊಂಡು ತೊಗೋಬೋದು, ನೋಡ್ತಾ ಇರ್ಬೋದು. ಅಥವಾ ಇದ್ರ ಫೋಟೋ ಕೂಡ ಹಿಂಗೆ ಕ್ಲಿಕ್ ಮಾಡ್ಕೊಬಿಟ್ಟು ಮೀಶೋದಲ್ಲಿ ಫೋಟೋ ಅಪ್ಲೋಡ್ ಮಾಡಿದರೂ ಕೂಡ ಓಪನ್ ಆಗುತ್ತೆ. ಸೊ ತೊಗೊಳ್ಳಿ, ಚೆನ್ನಾಗಿದೆ, ನನಗಿಷ್ಟ ಆಯಿತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಏನಾಯ್ತಪ್ಪ? ಹಾಂ, ಏನಾಯ್ತಪ್ಪ ಪಾಪ? ಏ ಆ
ಆನೆ ಆನೆ.
ಪಾಪನಾ? ಯಾವ್ದಪ್ಪ ಸತ್ತೋಗಿರೋದು?
ಅದು
ಇದಾ? ಏನಾಯ್ತಪ್ಪ?
ಕಿರು
ಆ
ಈ ಅರ್ಜುನ ಒನ್ ಮ್ಯಾನ್ ಆರ್ಮಿ.
ಕಿರು
ಚುಚ್ಚಿರಾ?
ಆನೆ ಯಾವತ್ತೂ ಅಂಬಲಿ ಆಗೋದು ಸರಿ,
ಯಾರು?
ಆರು
ನಿಶಾನೆ ಆಗೋದು ಸರಿ, ಅಲ್ಲ, ಅವನು ನೋಡೋಕ್ಕೆ ಫುಲ್ಲು
ಅವರಾ? ಯಾವ್ದಕ್ಕೆ ಚುಚ್ಚಿರು?
ಅದಕ್ಕೆ
ಯಾವ ಸಮಸ್ಯೆಗಳಿದ್ರು ಕೂಡ
ಯಾವುದಕ್ಕೆ?
ಆನೆಗೆ.
ಆನೆಗ? ಅದಕ್ಕೆ ಏನಾಯ್ತು ಆನೆ?
ಹಾಕಿ ಆದ್ರೆ ಅರ್ಜುನ ಮಾತ್ರ ಮದ ಇದ್ರು ಸರಿ, ಯಾವ್ದಿದ್ರು ಸರಿ, ಅವನು
ಆನೆ ಗುದ್ದುತ್ತು.
ಗುತ್ತಾ?
ಯಾವ ಕೆಲಸ.
ಅದಕ್ಕೆ ಏನಾಯ್ತೆ?
ಮದವೇರಿದ ಕರಿ, ಮದವಡಗಿಸೋ ಅಸಲಿ ಮದಕರಿ.
ಏನಾಯ್ತಪ್ಪ? ಏನಾಯ್ತಪ್ಪ?
ಅವನು ಕಟ್ಟುತ್ತಲೇ ಸೋಲೋ
ಆನೆ ಸತ್ತೋಯ್ತಾ? ಏನಾಗ್ ಸತ್ತೋಯ್ತಪ್ಪ?
ಪತ್ರ ಮುಟ್ಟಿಸೋ ಹೀರೋ.
ಕಣ್ಣು ಆಪುಂಟು
ಈ ಗಜಪತಿ ಮೈಸೂರಿಗೆ
ಆ
ಆಪುಂಟು ಅಕ್ಕೆ
ಅಧಿಪತಿ.
ಯಾರಪ್ಪ ಹೊಡೆದಿದ್ದು?
ಆರು
ಅವ್ರು ಹೊಡೆದ್ರಾ? ಎಲ್ಲಿಗೆ ಹೊಡೆದ್ರು?
ಅಲ್ಲಿ ಅಲ್ಲಿಗೆ
ಆ ಏನಾಯ್ತು ಆನೆಗೆ?
ಆನೆಗೆ ಆಮೇಲೆ ಗುದ್ದುತ್ತು.
ಗುತ್ತಾ?
ಗಜಪಡೆ ಕರುನಾಡೆ ಬೆಂಚ್ಮಾರ್ಕ್.
ಕಾಡಾನೆ? ಅದಕ್ಕೆ ಇನ್ನೊಂದು ಆನೆ ಏನಾಯ್ತು?
ಅವನ ಅಬ್ಬರ
ಅಲ್ಲಿಗೆ.
ಅಲ್ಲೈತಾ?
ಆರ್ಭಟಕ್ಕೆ ಅವನೇ ಸರಿಸಾಟಿ.
ಅರ್ಜುನ ಸತ್ತೋಗಿರೋ ವಿಡಿಯೋ ಬರ್ತಾಯಿತ್ತು, ನನ್ನ ಮಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾಯಿದ್ಲು ನೋಡಿ. ಸೊ ಅದಾದಮೇಲೆ ಇವತ್ತು ಚಿಕನ್ ಸಾಂಬಾರು ಕೂಡ ಮಾಡಿದ್ದೆ, ಕಾಳು ಗೊಜ್ಜು ಮಾಡಿಬಿಟ್ಟು ಹರ್ಷ ಮೊಟ್ಟೆ ಕೋಳಿ ತಂದಿದ್ದರು. ಸೊ ನೋಡಿ ಯಾವ ರೀತಿ ಇದೆ ರೆಸಿಪಿ ಏನು ತೋರಿಸ್ಲಿಲ್ಲ ನಾನು, ಹಾಗೇ ಲಾಸ್ಟಲ್ಲಿ ತೋರಿಸ್ತಾ ಇರೋದಷ್ಟೇ. ನೋಡಿ ಕಾಳು ಗೊಜ್ಜು ಕೂಡ ಮಾಡಿದ್ದೀನಿ, ಹೆಸ್ರು ಕಾಳು ಹಾಕ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರಿದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. Bye bye, take.